ಕಾಳವ್ವ ಚೆನ್ನಾಗಿದೀಯಾ?
ಅಯ್ಯೋ ಏನು ಚಂದವವ್ವ, ಏನು ಚಂದ. ಆಳ್ಗರಿ ಮುರುವ ಎಮ್ ಡಿ ಸಾರು ಎಂಥ ಕೆಲಸ ಮಾಡ್ಬಿಟ್ಟ ನೋಡು. ಅವ್ನು ತಿಥಿ ಮಾಡ, ಅವ್ನು ಹಬ್ಬ ಮಾಡ, ಅವ್ನು ಗುದ್ದ ತೆಗಿಯ ಅಲ್ಲ ಕಣ್ಕಂಬ್ಲಿ. ದರ್ದ್ರು ನನ್ನ ಮಗ. ಹಳ್ಳಿ ಊಟ ಚಂದ ಕಳಮ್ಮ, ಹಳ್ಳಿ ಊಟ ಚಂದ. ಹಳ್ಳಿ ಊಟ ಊಟ ಮಾಡೋಕ್ಕೆ ನಂಗೆ ತುಂಬ ಇಷ್ಟ. ಮಟನ್ ಸಾಂಬಾರೆಲ್ಲ ಯಾವ ಥರ ಮಾಡ್ತೀರಾ, ಹೀಗೆ ಮಾಡ್ತೀರಾ, ತುಂಬ ಚೆನ್ನಾಗಿ ಮಾಡ್ತೀರಾ ಅಲ್ವಾ? ಹಳ್ಳಿ ಊಟಗಳೆಲ್ಲ ತುಂಬ ಇಷ್ಟ ನನಗೆ ಅಂತ ಏನೇನೋ ಹೇಳಲ್ಲ ಕಣ್ಮಗ. ಹತ್ಕೊಂಡು ಒಂದಲ್ಲ ಅಂದ್ಬಿಟ್ಟು ನಾನು ಅಯ್ಯೋ ಬಿಡು ಉಣ್ಣ ತಿನ್ನೋ ಬೈ, ಯಾರಾದರೂ ತಿಂದ್ರು ತಿಪ್ಕೆ ಹಿಂಗೆ ಅಂದ್ಬಿಟ್ಟು ನಾನು ಬಾಯ್ ಬಿಟ್ಟು ಅಂದ್ಬಿಟ್ಟು ನಾನು ಹಂಗೂ ನನ್ನ ಮಗಳು ಅಪ್ಪನ ಗುಡ್ತಾಳು ಹೇಳಿದ್ಲು, ಬೇಡ ಬೇಡ ಕಣವ ನೀನು, ಬೇಡ ನೀನು ಬರೀ ದಾನ ಧರ್ಮ ಮಾಡಿ ನೀನು ಇಲ್ದ ಹೋದಲ್ಲ ತಲೆ ಮ್ಯಾಗ ತಂದು ಮಡಿಕತ್ತಿಯೇ, ನಿನಗೆ ಯಾಕೆ ಬೇಕಾವೆಲ್ಲವ, ಸುಮ್ಮನಿರು, ಬೇಡ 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 ಅನ್ಕೊಂಡು ನನ್ನ ಮಗಳು ಬುಡ್ಕೊಂಡ್ಲು ಕಣವ. ಆದ್ರೂ ಅಯ್ಯೋ ಬುಡತ್ತಾಗೆ ಹಂಗ ಅಂದ್ಬಿಟ್ಟು ನಾನು ಬಾಯ್ ಬಿಟ್ಟು ಹಳ್ಳಿ ಊಟ ಚಂದ ಅನ್ನಲ್ಲ ಅಂದ್ಬಿಟ್ಟು ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿ ಕೊಟ್ಟು ಎರಡು ಕೆ ಜಿ ಮಟನ್ ತಗೊಬಂದೆ ಕಣವ. ಮಾಡಿದೆ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಖರ ಮಸಾಲೆ ಹಾಕಿ ಮಾಡಿ ಅಷ್ಟು ಚಂದಾಗಿ ನಾನೇ ಮಾಡಿದೆ ನನ್ನ ಮಗಳ ಕೈಲಿ. ಅವಳು ಮನೆ ಬೋದ್ಲು ಅವಳು, ನಿಂಗೆ ಮಾನ ಮರುವುದೇ ಇಲ್ವಾ, ಎಲ್ಲರಿಗೂ ದಾನ ಧರ್ಮ ಅಂತ ಮಾಡಿ ಮಾಡಿ ನೀನು ಹಿಂಗೆ ಆಯ್ತಿದಲ್ಲ ನಿನ್ನ ಪರಿಸ್ಥಿತಿ, ಇಲ್ಲಿ ಗಂಟೆ ಇಷ್ಟೆಲ್ಲ ಆಗೋದು ಇನ್ನೂ ನಿನ್ನ ಬುದ್ಧಿ ಕರಿತಿಲ್ವಲ್ಲವ ಅಂತ ಅವಳು ಗಿಂಜಾಡ್ಲು ಕಂತಾಯಿ. ಇರೋದು ಹೇಳ್ಬೇಕು, ಇಲ್ದೋದು ಹೇಳ್ಬಾರ್ದು. ಗಿಂಜಾಡ್ದಾಗ ಏನಾಯ್ತು, ನನಗೆ ಹೊಟ್ಟೆ ಉರ್ಕೊಂಬಿಟ್ಟೆ ನಾನು ಒಯ್ಯಿನ. ಅಯ್ಯೋ ಬಿಡತ್ತಾಗೆ ಎರ್ತಿ ಬೇರೆ ಬಿಡುಟಾನೆ, ಇನ್ನು ಯಾರು ಮಾಡಿ ಕರು ಅಂದ್ಬಿಟ್ಟು ನಾನು ತಗೊಬಂದು ಮಟನ್ ಸಾರು ಮಾಡಿದೆ. ಫೋನ್ ಮಾಡಿದೆ ಬನ್ನಿ ಸಾ ಅಂತ ಬಂದ. ಬಿಗಿಯಾಗೆ ಎರಡು ಸೋಟ್ ಹಾಕ್ತೆ ಕಣವ. ನಾನು ಆರ್ಗರಿ ನನ್ನ ಕೈ ಸರಿಲ್ಲ ಸುಮ್ಕಿರು, ಯಾರ್ಗಾರಿ ಇಕ್ಬೇಕಾರೆ ಒಂಚೂರು ಎರಡು ಚೂರು ಹಾಕಕ್ಕೆ ಬರಕಿಲ್ಲ ನನಗೆ, ಅಚ್ಚುಕಟ್ಟಾಗಿ ಹಾಕಿನಿ. ಬಿಗಿಯಾಗೆ ಎರಡು ಸೋಟ ಬಾಡ ಹಾಕುದ್ನ ಹಾಕ್ಬಿಟ್ಟು ನೋಡ್ತೀನಿ, ತಿರ್ಗಾ ಅವನು ಇನ್ನೊಂದು ಸೋಟ ಕೇಳ್ದ. ಅಯ್ಯೋ ಬಾಯ್ಬಿಟ್ಟು ಕೇಳ್ದಂತ ಹಾಕೊಟ್ಟೆ. ಚಂದಾಗೆ ತಿನ್ಬಿಟ್ಟು ಹೋಗವನೇ. ಮಾರನೆಗೆ ಫೋನ್ ಬತ್ತದೆ, ಮಾರನೆಗೆ ಫೋನ್ ಬತ್ತು ಕಣವ ಹಾಸ್ಪಿಟ್ಲಿಂದವ. ಇವರು ಎಮ್ ಡಿ ಸಾರ್ಗೆ ಕೋಮು ಕೊಂಟೋಗಾರೆ ನಿಮ್ಮನೆ ಬಾಡ್ನ ಸುಂಡಿ ಅಂತ. ಹಿಂಗುವ ತಾಯಿ, ಹಿಂಗು ಬುದ್ಧಿ ಕಲ್ತಾರ ಕಮ್ಲಿ, ಹೇಳ್ ನೀನೇ.
ಅಯ್ಯೋ ಅಯ್ಯೋ ಡ್ಯಾಡಿ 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 ಏನಾಯ್ತು ಡ್ಯಾಡಿ ನಿಮ್ಗೆ? ಡ್ಯಾಡಿ
ಕುತ್ರೆ ಯಾವ ಡ್ಯಾಡಿ ಯಾವ ಡ್ಯಾಡಿ ಏ ನೀನು ಹುಡ್ಸಕ್ ಬಂದಿದ್ನ ಡ್ಯಾಡಿ? ಸುಮ್ಮನೆ ಕುತ್ಕೋ ಚಿನ್ನು. ನನ್ನ ಮಗ ಅವನು ನಿಜಕ್ಕೂ ನಿಮ್ಮನ್ನ ಆಚು ಕರ್ಕ ಹೋಯ್ತಿದ್ದ ನಿಮ್ಮನ್ನ.
ಅಯ್ಯೋ ಅಲ್ಲ ಕಣ್ಕಳಮ್ಮ, ಹೆಂಗೋ ಬೇಲು ರೆಡಿ ಮಾಡ್ಬಿಟ್ಟು ಕರ್ಕ ಹೋಯ್ತೀನಿ ಅಂತ ಅನ್ಕೊಂಡಿದ್ದ. ಅವನುವೆ ನೀನು ಈ ಥರ ಮಾಡ್ಬಿಟ್ಟಾರ ನೀನು. ಸರಿ ಕಳಮ್ಮ ನೀನು, ಹೆಂಗೋ ಅವನು ಚೆನ್ನಾಗಿದ್ದಿದ್ರೆ ನಮ್ಮನ್ನ ಇಲ್ಲಿ ಜೈಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕ ಹೋಗೋನು. ಈಗ ನೋಡ್ರಿ ಹಿಂಗೆ ಆಗೋಯ್ತಲ್ಲ.
ಅಯ್ಯೋ ಮಾಡು ಬಂಗ ಬಾ. ಅವನು ಯಾರನ್ನ ನೋಡ್ಕೊಂಡಿದ್ದಕತ್ತೆ ನಿಮ್ಮನ್ನ ಬುಡ್ಕೊ ಹೋಯ್ತಿದ್ನ, ಯಾವಳನ್ನ ನೋಡ್ಕೊಬಿಟ್ಟು ಎಲ್ಲ ತಿರ್ಗಿ ನೋಡ್ತಿದ್ದೀರ ಅಂತ ಇಲ್ವಾ ನೀವು? ಹ್ಞೂ
ಇಲ್ಲ ಕಣ್ ಕೂತ್ಕಮ್ಮ, ನೀನ್ ಯಾಕಂಗ್ ಮಾಡ್ಕೊಡಕ್ ಹೋಗಿದೆ ಕಳಮ್ಮ ನೀನು? ಸರಿ ಅದಳು ನೀನುವೇ ಹೇಳಿತು. ಈ ಸತ್ ಬಂದಾಗ ಹಾಸ್ಪಿಟ್ಲಿಗೆ ಇನ್ನೊಂದು ಹದಿನೈದು ಸಲ ನಾವು ಇನ್ನು ಹೊರಗೆ ಹೊರಗೆ ಬರ್ತೀರಿ ಅಂತ ನಾನು ಒಂದು ಫಾರಿನ್ ಗಂಡು ನೋಡೀನಿ ಅಂತ ಅಂದಿತ್ತು. ಎಲ್ಲನೂ ಅದ್ಗೇರ್ಸ್ಬಿಟ್ಟಾರ ನೀನು. ತೂ ಈಗ ಏನಂದ್ರು?
ಅದೇ ಅವ್ನು ಎದ್ದಿ ಕೋಮದಿಂದ ಕಾಳ ಮುಂದೆ ಏನು ತಪ್ಪಿಲ್ಲ ಅಂತ ಅವ್ನು ಬುಗ್ಳ್ಬೇಕು ಅಂತ ತೊಡ್ಕಲ. ಅವ್ನು ತೊಡ್ಗಲ್ ಬಾಯಿ ಮುನ್ನಾಕ ಅಲ್ಲ ನಂದು ಹೆಚ್ಚು ಕಮ್ಮಿ ಎಂಟೆಂಟುನೂರು ಸಾವಿರದ ಆರುನೂರು ರೂಪಾಯಿ ದುಡ್ಡು ದಂಡ, ಅದಕ್ಕೆ ಮಸಾಲೆ ಗಿಸಾಲೆ ಅಂತ ಎರಡು ಸಾವಿರ ರೂಪಾಯಿ ದುಡ್ಡು ದಂಡ ಎಲ್ಲ ದಂಡ ಕುಂತದ್ ನನಗೆ. ಆ ನನ್ನ ಮಗ ಎದ್ದಿ ಹೇಳ್ಬೇಕಂತೆ ಹಂಗೆ ಹಿಂಗೆ ಕಾಳ ಮುಂದೆ ಏನೂ ತಪ್ಪಿಲ್ಲ ಅಂದ್ಬಿಟ್ಟು ಆಮೇಲೆ ಬಿಟ್ಟಾರಂತೆ. ಇಲ್ಲಾಂದ್ರೆ ಅವನೇನು ನಿಗತ್ಕೊಬಿಟ್ರೆ ನಾನು ಇಲ್ಲೇ ಸಾಯ ಗಂಟ್ಲುವೆ ಮುದ್ದೆ ಮುರ್ಕೊಂಡು ಕುತ್ಕೋಬೇಕು. ಏನು ಮಾಡಿ ನಾನು ಹಣೆ ಬರೀ ಹಿಂಗೆ ಹಾಕುಂತದೆ. ಅಯ್ಯೋ ದೇವ್ರೆ, ಒಳ್ಳೆ ದಾನ ಧರ್ಮಕ್ಕೆ ಕಾಲುವೆ ಅಲ್ವಲ್ಲ.
ಅಲ್ಲಕನ್ ಕಡವ ನಿಂಗೆ ಯಾಕೆ ಬೇಕಾಗಿತ್ತು ಎಲ್ಲವ? ಈಗ ಹೆಂಗು ನಾವು ಆಚೆಗೆ ಬರೋದ ಅಂತ ಅನ್ಕೊಂಡಿದ್ದು, ಅದಕ್ಕೂ ಕಲ್ಲಾಗ್ತಲ್ಲ ನೀನು. ಹಿಂಗಾದ್ರೆ ಹೆಂಗ್ ಮಾಡೋದು ಕಡವ?
ಏನು ಮಾಡೋದು ಇಲ್ಲ ಬಿಡೋದು ಇಲ್ಲ ಕಣವೆ, ಮಾಡೋದು ಇಲ್ಲ ಬಿಡೋದು ಇಲ್ಲ. ಇನ್ನೇನು ಮಾಡಿಯೇ, ಸುಮ್ಮನೀರು. ಎದ್ದು ಹೆಂಗೆ ನೋಡಕ್ಕಾಯ್ತದೆ. ಎದ್ಮೇಲೆ ಹೆಂಗೋ ಸದ್ಯಕ್ಕೆ ಅವ್ನು ಎದ್ದು ಬಿಟ್ರೆ ಸಾಕು. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಮಾತ್ರ ನೀವು ನಾವು ಎಲ್ಲವ ಹೋಯ್ತಾ ಇರೋದೇ, ಮುಗೀತು. ಇರೋ ಗಂಟ ಜೈಲಸ್ಕೊಳ್ತು ಆಮೇಲೆ ಮೇಕ್ ಹೋಗೋದೇ ಕಂದ್ಬಿಡು.
ಅಯ್ಯೋ ದೇವ್ರೇನ ಮನೆ ಬರುವೆ ಸರಿಲ್ಲ ಅಲ್ಲ. ನಾವ್ ಏನ್ ಮಾಡ್ಬಾರ್ದು ತಪ್ಪು ಮಾಡಿವಿ ಅನ್ಬಿಟ್ಟು ಹಿಂಗೆ ನೀನ್ ಅಳಿ ಮೈ ತೊಡಗಲ್ಲ ತಕೋ. ಒಂದ್ ಕೋಟಿ ಗಟ್ಟಲೆ ದುಡ್ಡು ಕೊಡ್ತೀನಿ ಅಂದ್ರು ತಕೊಂಡ್ನಿಲ್ವಂತಲ್ಲ ಕೇಸ ವಾಪಸ್ ತಕೊಬಿಟ್ಟಿದ್ರೆ ಅಪ್ಪನ ಮನೆ ಗಂಟು ಹೋಯ್ತಿತ್ತ. ಮುಂಡೆ ಮಗ ಹೆಂಗ್ ಸಿಕ್ಸ್ಬಿಟ್ಟ ನೋಡು.
ಅಯ್ಯೋ ನಾವೇನವ ಮೇಡಮೇ, ನಿನ್ನಿಂದ ನಿಮ್ಮ ಸುದ್ದಿಗೆ ಹೋಗಿ ಈಗ ನನ್ನ ಅಳಿಮಯ್ಯ ಚಿಂದಂತ ಅಳಿಮಯ್ಯ ಮನೆ ಬಿಟ್ಟು ಹೋಗನೆ. ಸುಮ್ಮನಿರು. ಕಂಡವ್ರ ವಿಷಯಕ್ಕೆ ನಾವು ಆಡಿ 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 ಈಗ ನಮ್ಮ ಮನೆ ಹಾಳು ಮಾಡ್ಕೊತಾ ಕೂತೀವಿ. ಕಂಡವ್ರ ಸುದ್ದಿ ಕಟ್ಕೊಂಡು ನಮ್ಗೇನು ಆದಿ ಕಟ್ಕೊಂಡು ಏನು ಅನ್ಕೊಂಡು ನಾವು ನಮ್ಮ ಪಾಡಿಗೆ ನಾವು ಇದ್ದಿದ್ರೆ ಇವತ್ತು ಹಿಂಗಾಯ್ತಿತ್ತಿಲ್ಲ. ನಾವು ಎಲ್ಲಾರು ಬೇಕು, ಎಲ್ಲರೂ ನಮ್ಮವರು ನಮ್ಮವರು ಅನ್ಕೊಂಡು ಅನ್ಕೊಂಡು ಇವತ್ತು ನನ್ನ ಮಗಳು ಅಪ್ಪನ ಗುಡ್ತಾಳೆ ಹೇಳ್ತಾಳೆ, ಯಾರು ಸವಾಸನೂ ಬೇಡ ಯಾರು ಸವಾಸನೂ ಬೇಡ, ನಮ್ಮ ಪಾಡಿಗೆ ನಾವು ಇರೋದ ಅಂತ. ಆಳ್ಗರಿ ಮುಂಡೆ ನಾನು ಇರ್ದಾನೆ ಇವತ್ತು ನನ್ನ ಮನೆಯ ನಾನೇ ನನ್ನ ಕೈಯಾರ ಹಾಳು ಮಾಡ್ಕೊತಾ ಕುಂತೀನಿ. ಏನವ ಮಾಡಿ ಏನು ಮಾಡಿ ಹೇಳು? ಊಟದ ವ್ಯವಸ್ಥೆ ಎಲ್ಲ ಹೆಂಗಿರ್ತದವ, ಪರ್ವ ಇಲ್ವಾ?
ಅಯ್ಯೋ ಏನ್ ಹೇಳಿ ಕಳವ, ಊಟನೇ ಸೇರಕ್ಕಿಲ್ಲ ಕಣ್ ಕಳವ, ಊಟನೇ ಸೇರಕ್ಕಿಲ್ಲ, ಅಚ್ಕಟ್ಟ ಕೊಡಕ್ಕಿಲ್ಲ. ಅದೇ ಚಿತ್ರಾನ್ನ ಅದೇ ಪುಳಿಯೋಗರೆ ಅದು ಇದು ಅನ್ಕೊಂಡು ಹಣ್ಣು ಬಿಡಕ್ಕಿಲ್ಲ, ಬೇಕಾ ಬಿಟ್ಟೆ ಮಾಡ್ಕೊಡ್ತಾರೆ. ಅಯ್ಯೋ ಕಾಳನ್ನೇ ಸೋಸಕ್ಕಿಲ್ಲ, ಅಕ್ಕಿನೇ ಸೋಸಕ್ಕಿಲ್ಲ, ಹುಳಗಳೆಲ್ಲ ಓಡಾಡ್ತಿರ್ತಾರೆ. ಏನ್ ಮಾಡಿಯೇ, ಹೆಂಗೋ ತಿನ್ಕೊಂಡು ಕಾಲ ಕಳೀಬೇಕು.
ಅಯ್ಯೋ ಬಿಡು, ಅಷ್ಟು ಕಾತ್ರೆ ಕೋಳಿ ಮರಿನ ತಿಂತೀವಿ. ಕೋಳಿ ಟಗರು ಕುರಿ ಅನ್ಕೊಂಡು ತಿನ್ನಕ್ಕಿಲ್ವಾ? ಸಣ್ಣ ಪುಟ್ಟ ಈ ಹುಳ ಪಳ ಇದ್ರೆ ಏನೂ ಹಾಕಿಲ್ಲವ. ಹೆಂಗೋ ತಿನ್ಕೊಂಡು ಉಣ್ಕೊಂಡು ಕಾಲ ಕಳೆದೆ. ಈಗ ನಾವು ನೀವು ಚೆನ್ನಾಗಿರ್ಬೇಕು, ಒಂತವಿರೋರು ಅಕ್ಕ ತಂಗಿರಂಗೆ ಇರ್ಬೇಕು ಕಣವ. ಈ ಎಮ್ ಡಿ ಸರ್ ನನ್ನಿಂದ ಹಿಂಗೆ ಆಯ್ತು ಅನ್ಕೊಂಡು ನೀವು ಮನ್ಸ್ಗೆ ಹಾಕಬೇಡಿ. ನೀವು ನಾವೇನು ಅವನ್ನ ಮಾಡಬಾರ್ದು ಭಂಗ ಮಾಡ್ಬಿಟ್ಟು ನೀನು ಇದು ಮಾಡು ತಿನ್ಬಾರ್ದು ತಿನ್ಬಿಟ್ಟು ಬೇದ ತುಸ್ಕೊಂತ ಹೇಳ್ತಿಲ್ಲವ ಹೊಸಿಯ. ಹ್ಞೂ ನೀವೇ ಯತ್ನೆ ಮಾಡಿ ನಂದು ಏನು ತಪ್ಪಿತ್ತು ಅಂತ.
ಹೋಗಮ್ಮ, ನಮ್ ಡ್ಯಾಡಿ ಕೋಮ ಕಳಿಸ್ಬಿಟ್ಟು ನಾವು ಸಾಯ ಗಂಟು ಪರ್ಮನೆಂಟ್ ಆಗಿ ಜೈಲಲ್ಲಿ ಇರಂಗ್ ಮಾಡ್ಬಿಟ್ಟಲ್ಲಮ್ಮ ನೀನು. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಮಾತ್ರ ನಿನ್ನ ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ನಾನು, ಸರಿಯಾಗಿ ಇಲ್ಸ್ಬಿಡ್ತೀನಿ ಮರ್ವದಿಯೇ.
ಅಯ್ಯೋ ಡ್ಯಾಡಿ ಅಂತ ಡ್ಯಾಡಿ ಏನು ಉಡ್ಸಾಕ್ ಬಂದಿದ್ದ ನಿನ್ನ ಕುತ್ಕಲೆ ಸುಮ್ಮನೆ ಬಾಯಿ ಮುಚ್ಕೊಂಡು. ಓ ಸರಿಯಾಗಂತವಳೆ, ನಾವೇನೋ ಓದಿ ಅಂತ ಸುಮ್ಮನೆ ಇರತ್ಕೇನೋ ಒಳ್ಳೆ ಹೆಂಗಾಡ್ತಾಳೆ ನೋಡಲಿ.
ಅಯ್ಯೋ ನನ್ನ ಮಗಿಗೆ ಗೊತ್ತಾಕಿಲ್ಲ, ಸುಮ್ಕಿರು. ಯಾರನ್ನಾರು ಹಚ್ಕೊಬಿಟ್ರೆ ಹಂಗೆ ನನ್ನ ಮಗಳು ಓಸಿ ಆಸೆ ಮಾಡ್ತಿದ್ದಿಲ್ಲ. ಡ್ಯಾಡಿ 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 ಅನ್ಕೊಂಡು ಬಂದಾಗ ಅತ್ತ ಗಿತ್ತ ಗಿತ್ತಿ ಆಗತ್ತ ಕಂಬಿ ಕಂಬಿಲಿ ಅವ್ನಿನ್ ಗುಟ್ಲೆ ಸುತ್ತದು.
ಗಾಡಿಯೋ ಡ್ಯಾಡಿಯೋ ಈಗ ನಮ್ಮನ್ನ ಹೇಳು, ನಮ್ಮ ಪರಿಸ್ಥಿತಿ ಈ ಥರ ಮಾಡ್ಬಿಟ್ಟು ಹೋದ್ನಲ್ಲ ತೊಡಗಲ್ಲ. ಅವ್ನು ತೊಡಗಲ್ಲ ಬಾಯಿ ಮುನ್ನಾಕವನ ಅವ್ನು ಈಗ ತೆಗಿಸ್ ಬೆಂಕಿ ಕ ಅವ್ನು ಏನೋ ದೊಡ್ಡ ಬಾರಿ ಅನ್ಕೊಂಡಿದ್ದೆ ನಾನು, ಅವ್ನು ಎಂತೇನು ಅಂತ ಎಂತ ಕಿತ್ತೋದನು ಅಂತ ಈಗ ಗೊತ್ತಾಯ್ತು. ತೊಡಗಲ್ಲ ತಿನ್ಬಿಟ್ಟು ಗಡ ಬಿಡಿನೇ ಆ ಥರ ಮಾಡ್ಕೊಬಿಟ್ಟ ಅಂದ್ಬಿಟ್ಟು. ಇನ್ನೇನವ ನಿನ್ ಗಂಡ ಬಂದಿದ್ನ?
ಹ್ಞೂ ಬರ್ತಾನ ಅವ್ನು.
ಒಸಿ ಬಂದನ ಕಳಮ ಹೇಳ್ತೀಯ, ಒಂದ್ ದಿವಸ ತಿರುಗಿ ನೋಡಿಲ್ಲ ಕಣಮ್ಮ, ಒಂದ್ ದಿವಸ ತಿರುಗಿ ನೋಡಿಲ್ಲ. ಆ ನನ್ನ ಮಗ್ನಾರೇ ಬಂದಿದ್ರೆ ಬೇರೋ ಪಾಲೋ ಕೊಟ್ಟು ಕರ್ಕೊ ಹೋಗಿದ್ರೆ ನಮ್ಗೆ ಯಾಕೆ ಬೇಕಾಗಿತ್ತು? ಇಷ್ಟೊತ್ತು ಮನೆಗೆ ಸೇರ್ಕೊಳ್ಳವು. ನಿಜವಾಗ್ಲೂ ನೆಮ್ಮದಿ ಅನ್ನೋದೇ ಇಲ್ಲ ಕಣಮ್ಮ, ನೆಮ್ಮದಿ ಅನ್ನೋದೇ ಇಲ್ಲ. ಏನು ಮಾಡಿಯವ್ವ, ಏನು ಮಾಡಿಯೇ? ಆ ತೊಡಗಾಯಿ ಕಲ್ಸ್ಕೊಟ್ಟಲ್ಲ ನನ್ನ ಸಾವಂತಿ.
ಅಯ್ಯೋ, ಅವ್ರವ್ರ ಸೀರೆ ಅವ್ರವ್ರಿಗೆ ಕಣವೆ, ಅವ್ರ ಸೀರಿಯಲ್ ಸಂಪತ್ತು ಅವ್ರವ್ರಿಗೆ, ಏನು ಮಾಡೋಕ್ಕಾಯ್ತಿಲ್ಲ. ಎಲ್ಲ ಬಂದಿದ್ದ ಅನ್ಭವಿಸ್ಲೇಬೇಕು ಕಣ್ಬಿಡು. ಏನು ಮಾಡಿಗೆ ಇನ್ನೇನು ಮಾಡಿಯವ್ವ?
ಅಯ್ಯೋ, ಏನು ಅನ್ಭವಿಸೋದ ಏನೋ ಕಾಣೆ ಕಣಮ್ಮ, ಏನೋ ನೆಮ್ಮದಿನೇ ಇಲ್ಲ. ಹೆಂಗೋ ಎಮ್ ಡಿ ಸರು ಬಂದು ಬುಡ್ಸ್ಕೊ ಹೋಯ್ತಾರೆ ಅನ್ಕೊಂಡಿದೆ. ಈಗ ವೈನು ಹೋಗಿ ಹಾಸ್ಪಿಟ್ಲಲ್ಲಿ ಮನ್ಗವ್ನೆ. ಇನ್ನು ನಮ್ಮ ಕತೆ ಮುಗೀತು ಕಂದ್ಬಿಡು. ಅವನು ಎದ್ದಿ ಬಂದು ಬುಡ್ಸ್ಕೋದೆ ಯಾವಾಗ? ಅಯ್ಯೋ, ಹೆಂಗೋ ಇಷ್ಟು ದಿಸ್ಕಂಟಾರು ನೆಮ್ಮದಿಲ್ಲ, ಇನ್ನು ಮುಂದೆ ಕಾರಿ ನೆಮ್ಮದಿ ಸಿಗ್ತದೆ ಅನ್ಕೊಂಡಿದೆ. ಆ ಭಗವಂತನ್ಗೆ ಅದೇನು ನಮ್ಮ ಮೇಲೆ ಅದೇನು ಒಟ್ಟೂರಿ ಇರೋದು, ಇನ್ಯಾವ ನೆಮ್ಮದಿನೂ ಇಲ್ಲ, ಏನೂ ಇಲ್ಲ. ಇರಗಡ್ ಜೈಲಲ್ಲಿ ಇದು ಸಾಯ್ಬೇಕು ಅಷ್ಟೇ ಕತೆ. ಎಲ್ಲ ನಮ್ಮ ಮನೆ ಬರ.
ಅಂದೇನಿಲ್ಲ ಕಣವೆ, ನನ್ನ ಮಗಳಿಗೆ ಹೇಳ್ಬಿಟ್ಟಿನಿ, ಯಾವ್ದಾರು ಒಳ್ಳೆ ಲಾಯರ್ ಹಿಡ್ದು ಬಿಡ್ಸ್ಕೊಂಡು ಹೋಗವ ಅಂತ. ಬಿಡ್ಸ್ಕೊತಾಳೆ ನನ್ನ ಮಗಳು, ಬಿಡ್ಸ್ಕೊ ಹೋಯ್ತಾಳೆ.
ಆ ಹೇಳಿದ್ಯಮ್ಮ, ಹಂಗ ನೀನು ಜಾಸ್ತಿ ದಿವಸ ಇರಕ್ಕಿಲ್ವಾ?
ಇಲ್ಲ ಇಲ್ಲ, ಇಲ್ಲೇನು ಮಾಡಕ್ಕೆ ಕೂತ್ಕೊಂಡು, ನನ್ನ ಮಗಳು ಹೇಳಾಳೆ ಬಿಡ್ಸ್ಕೊ ಹೋಯ್ತೀನಿ ಕಣವ ಬಂದಿ ಅಂತ. ಹೋಯ್ತಾ ಇರೋದೇ ನಾನು. ಏನಂದ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನೋಡಿ ನನ್ನ ಪರಿಸ್ಥಿತಿ ಹೆಂಗಾಗಿರೋದು ಅಂತ. ಆ ಮುಡೆ ಮಗನಿಗೆ ಕಾರ್ದಿಂದ ನಾನು ಬಾಡಸು ಮಾಡಿ ಇಕ್ಕಿದೆ ತಪ್ಪಾಯ್ತಾ? ನಿಮಗೆ ಗೊತ್ತು ನಾನೇನೋ ತಪ್ಪು ಮಾಡಿದ್ದಾನೆ ನೋಡಿ. ಇವರು ಪೊಲೀಸರು ಇರ್ಕೊಬಂದು ನಾನು ಜೈಲ್ಗೆ ಹಾಕವ್ರೆ ಕಣ್ರಪ್ಪ. ನೀವೇ ಬನ್ನಿ ಸಾಕ್ಷಿ ಹೇಳಿ, ನಿಮ್ಗೆ ಗೊತ್ತು ತಾನೇ ನಾನು ಎಂಥವಳು ಅಂತ, ಎಷ್ಟು ಒಳ್ಳೆಯವಳು ಅಂತ. ಬಂದು ಸಾಕ್ಷಿ ಹೇಳ್ಬಿಟ್ಟು ಬಿಡ್ಸ್ಕೊ ಹೋಗಿ. ಹಂಗೆ ಯಾರು ಲಾಯರ್ ಪಾಯರ್ ನೋಡ್ತಾ ಇದ್ರೆ ಒಂಚೂರು ಬೇಲ್ ಕೊಟ್ಬಿಟ್ಟು ಆದಷ್ಟು ಬೇಗ ನನ್ನ ಹೊರಗೆ ತಕ ಬಂದ್ರಪ್ಪ. ನಿಲ್ಲಿರಕ್ಕೆ ಆಯ್ತಿಲ್ಲ ನನಗೆ, ಭಾಳ ಬೇಜಾರು, ಊಟ ಚೆನ್ನಾಗಿಲ್ವಂತೆ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಕಣ್ರಪ್ಪ. ಆದಷ್ಟು ಬಿರ್ನೆ ಕರ್ಕೊಂಡೋಗೋ ಪ್ರಯತ್ನ ಮಾಡಿ. ಸರಿ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.